ಭಾರತ್ ಮಾತಾಗೆ ಇನ್ನು ಜೋರಾಗಿ ಜೈ ಬೋಲೋ ಭಾರತ್ ಮಾತಾಗೆ ತಾಯಿ ಭುವನೇಶ್ವರಿಗೆ ತಾಯಿ ಭುವನೇಶ್ವರಿಗೆ ವೇದಿಕೆ ಮೇಲೆ ಆಸನರಾಗಿರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವ ಅಧ್ಯಕ್ಷ ಆಗಿರುವಂತಹ ಶಬ್ಬೀರ್ ಸರ್ಕಾರ ಅವರೇ ಹಾಗೆ ಯುವ ಘಟಕದ ಅಧ್ಯಕ್ಷ ಆಗಿರುವಂತಹ ಇದ್ರೀಶ್ ಪಾಶರ್ ಅವರೇ ಹಾಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರುವಂತಹ ಮಧುಸೂದವ್ರೆ ಸದಸ್ಯರಾಗಿರುವಂತಹ ಭುವನ್ ರವ್ರೆ ಹಾಗೆ ಇನ್ನೊಬ್ರು ಸದಸ್ಯರಾಗಿರುವಂತಹ ತನ್ವೀರ್ ಹಾಗೆ ಗ್ರಾಮ ಪಂಚಾಯತಿ ಸದಸ್ಯರಾಗಿರುವಂತಹ ಮೇಸ್ತ್ರಿ ನಾರಾಯಣಪ್ಪನವರ ಹಾಗೆ ಎನ್ ನಾರಾಯಣಪ್ಪ ಇವ್ರ ಬಗ್ಗೆ ವಿಶೇಷವಾಗಿ ಹೇಳಬೇಕಾಗುತ್ತೆ ನಮ್ಮ ಶಾಲೆಗೆ ಜಮೀನನ್ನು ನೀಡಿರುವಂತಹ ನಾರಾಯಣಪ್ಪರವರು ಒಂದು ನಿಮಿಷ ಎದ್ದು ನಿಂತ್ಕೊಂಡು ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ ಹಾಗೆ ಸಮಾಜ ಸೇವಕರಾಗಿರುವಂತಹ ನಾಗೇಶ್ ಯನರ್ ಅವರೇ ಹೇಳಿದ್ದಾರೆ ನಾಗೇಶ್ ಅವರು ನಾಗೇಶ್ ಅವರೇ ಶಾಲಾ ಮುಖ್ಯೋಪ್ಯಾಧ್ಯ ಸುಬ್ರಾಯಪ್ಪ ಸರ್ ಅವ್ರೆ ಮತ್ತೆ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಪ್ರೇಮಾ ಮೇಡಮ್ ಅವರೇ ಹಾಗೆ ವೀಣಾವತಿ ಮೇಡಮ್ ಅವರೇ ಹಾಗೂ ಆರ್ ಬಿ ಮೇಡಮ್ ಆಗಿರುವಂತ ಸರಳ ಮೇಡಮ್ ಅವರೇ ಹಾಗೆ ವಿಶೇಷವಾಗಿ ಬೆಡ್ಗೇರಳ್ಳಿಯ ಯುವಕರು ಗ್ರಾಮಸ್ಥರು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಎಲ್ಲರಿಗೂ ಸ್ವಾಗತವನ್ನು ಬಯಸ್ಕೊಂತ ಒಂದು ಹೇಳಕ್ ಇಷ್ಟಪಡ್ತೀನಿ ಬೆಡ್ಗೇರಳ್ಳಿ ಸರ್ಕಾರಿ ಶಾಲೆ ಮಕ್ಕಳು ಯಾವುದಕ್ಕೂ ಕಮ್ಮಿ ಇಲ್ಲ ಎಲ್ಲರಿಗೂ ಸದಾ ಸಿದ್ಧರಾಗಿದ್ದೀರಾ ಬೆಡ್ಗೇರಳ್ಳಿ ಶಾಲೆ ಮಕ್ಕಳ ಹತ್ರ ಖಾಸಗಿ ಶಾಲೆಗಳು ಕೆಲಸ ಮಾಡೋದಿಲ್ಲ ಅದರ ಜೊತೆಗೆ ಶಾಲೆಯ ಮುಖ್ಯ ಶಿಕ್ಷಕರು ಸಿಬ್ಬಂದಿ ವರ್ಗದವರು ಹಾಗೆ ಏನೀ ಪುಟಾಣಿ ಮಕ್ಕಳು ಡ್ಯಾನ್ಸ್ ಕಾರ್ಯಕ್ರಮವನ್ನು ಮಾಡಿದ್ರು ತಾವೆಲ್ಲ ವೀಕ್ಷಣೆ ಮಾಡಿದೀರ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಬೆಡ್ಗೇರಲ್ಲಿ ಮುಲ್ಬಾಗಲ್ ತಾಲೂಕು ನಂಬರ್ ಒನ್ ಸ್ಥಾನ ಇದೆ ಯಾಕೆ ಅಂದ್ರೆ ಅಪ್ಪು ಸಾಂಗ್ ಆಡಿದ್ರು ಚಿಕ್ಕ ಚಿಕ್ಕ ಪುಟಾಣಿ ಮಕ್ಕಳು ನಾನು ಹಲವಾರು ಶಾಲೆಗಳಿಗೆ ಹೋಗ್ತಾ ಇದ್ದೀನಿ ಕಾರ್ಯಕ್ರಮಗಳಿಗೆ ಅಷ್ಟೊಂದು ಪುಟಾಣಿ ಮಕ್ಕಳು ತಾಲೂಕಲ್ಲಿ ಎಲ್ಲೂ ಕೂಡ ಆಡಿಲ್ಲ ಅಷ್ಟು ಚೆನ್ನಾಗಿ ಆಡದ್ರು ಅವ್ರಿಗೆ ಮೇಡಮ್ ಯಾರು ನನಗೆ ಗೊತ್ತಿಲ್ಲ ದೇವರಾಣಿಗಳು ಆ ಮೇಡಮ್ ಅವ್ರಿಗೆ ನನ್ನ ರಕ್ಷಣಾ ವೇದಿಕೆ ಪರವಾಗಿ ಹೃದಯ ಪೂರ್ವಕ ಅಭಿನಂದಿಗೆ ಹೇಳ್ತಾ ಇದೀನಿ ನೀಲಮ್ ಮೇಡಮ್ ಅವ್ರಿಗೆ ಪ್ರೇಮ ಮೇಡಮ್ ಹಾ ಪ್ರೇಮ ಮೇಡಮ್ ಅವ್ರಿಗೆ ಈ ಇಂತ ಒಂದು ಅದ್ಭುತವಾದ ಭಾಗ್ಯ ಇಂತ ನಮ್ಮ ಶಾಲೆಗೆ ಬೆಡ್ಗೇರಳ್ಳಿ ಶಾಲೆಗೆ ಏನ್ ಶಿಕ್ಷಕರು ಈ ಒಂದು ತಾಲೂಕ್ ಲೆವೆಲ್ಗೆ ಬೆಡ್ಗೇರಳ್ಳಿ ಅಂತ ತಾಲೂಕ್ ಲೆವೆಲ್ ಗೊತ್ತಾಗ್ಬಿಡ್ತಾರೆ ನಾಳೆಗೆ ಗೊತ್ತು ನಮ್ಮ ರಕ್ಷಣಾ ವೇದಿಕೆಯಿಂದ ಈ ಡ್ಯಾನ್ಸ್ ಪ್ರೋಗ್ರಾಮ್ ಇಂದ ಇಡೀ ತಾಲೂಕಿಗೆ ಗೊತ್ತಾಗುತ್ತೆ ನಾಳೆಗೆ ಹಾಗೆ ವಿಶೇಷವಾಗಿ ನೀವೆಲ್ಲರೂ ಕೂಡ ತಮ್ಮಲ್ಲಿ ನಾನು ಕ್ಷಮೆ ಕೇಳ್ತೀನಿ ಸ್ವಲ್ಪ ತಣವಾಗಿ ಆಗಮಿಸಿದೀನಿ ದಯವಿಟ್ಟು ಕ್ಷಮೆಯಲ್ಲಿ ಹೇಳ್ತೀನಿ ಹಾಗೆ ನಮ್ಮ ಮೂಡಲ ಬಾಗಿಲು ಮುಳಬಾಗಿಲು ಕೋಲಾರ ಜಿಲ್ಲೆಯ ಗಡಿ ಭಾಗ ಆಗಿರೋದ್ರಿಂದ ಅತಿ ಹೆಚ್ಚಾಗಿ ಕನ್ನಡವನ್ನ ಕಲಿಯಬೇಕು ಮತ್ತೊಬ್ಬರಿಗೆ ಹೇಳ್ಕೊಡ್ಬೇಕು ಆದ್ರಿಂದ ತಮ್ಮಲ್ಲಿ ನಾನು ಮನವಿ ಮತ್ತೆ ಮನವಿ ಮಾಡ್ಕೊತೀನಿ ನಾವೆಲ್ಲರೂ ಕೂಡ ಕನ್ನಡವನ್ನು ಉಳಿಸೋಣ ಕನ್ನಡವನ್ನ ಬೆಳೆಸೋಣ ಅಂತ ಹೇಳ್ತಾ ಸರ್ಕಾರಿ ಶಾಲೆಯಲ್ಲಿ ಓದೋರೆ ಇಂಜಿನಿಯರ್ ಡಾಕ್ಟರ್ ಐ ಎ ಎಸ್ ಐ ಪಿ ಎಸ್ ಶಿಕ್ಷಕರು ಎಲ್ಲರೂ ಆಗೋದು ಖಾಸಗಿ ಶಾಲೆ ಏನು ಗೊತ್ತಿರಲ್ಲ ಹೋಗ್ತಾರೆ ಒಂದು ಕೊಠಡಿಯಲ್ಲಿ ಕೂಡಿಸ್ತಾರೆ ಇಂಗ್ಲಿಷ್ ಹೇಳಿದ್ದೇ ಹೇಳಿದ್ದು ಇಂಗ್ಲಿಷ್ ಹೇಳಿದ್ದೇ ಹೇಳಿದ್ದು ಒಂದು ಐ ಎ ಎಸ್ ಅಭ್ಯಾಸ ಏನೂ ಆಗಿರೋಲ್ಲ ನಮ್ಮ ಕನ್ನಡ ಶಾಲೆಯಲ್ಲಿ ಹೋಗ್ತಿರೋ ವಿದ್ಯಾರ್ಥಿಗಳು ಏನು ಬೇಕಲ್ಲ ಸಾಧನೆ ಮಾಡ್ಕೊಂಡ್ ಬರ್ತಾರೆ ಅಂತ ಗತ್ತು ತಾಕತ್ತಿರುವಂತ ಶಾಲೆ ಕನ್ನಡ ಶಾಲೆಯಲ್ಲಿ ಮಾತ್ರ ಬೇ ಯಾವ ಶಾಲೆ ಇಲ್ಲ ಯಾಕಂದ್ರೆ ಗರ್ವದಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ ಹಾಗೆ ಈ ಕಾರ್ಯಕ್ರಮಕ್ಕೆ ಈ ಊರಿನ ಬೆಡ್ಗೇರಳಿಯ ಎಲ್ಲ ಯುವಕರು ಬಳಗದವರು ಹಾಗೆ ನಾನು ಮತ್ತೊಮ್ಮೆ ತಂದೆ ತಾಯಿಯಲ್ಲಿ ನಾನು ಮನವಿ ಮಾಡ್ಕೊಂತೀನಿ ಶಾಲೆಯಲ್ಲಿ ಎಷ್ಟು ಮಕ್ಕಳಿಗೆ ಪಾಠ ಹೇಳ್ಕೊಡ್ತಾರೋ ಅಷ್ಟೇ ಕರ್ತವ್ಯ ತಂದೆ ತಾಯಿಗಳಿಗೂ ಇದೆ ನೀವು ಕೂಡ ಶಿಕ್ಷಕರ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕು ಸಾಯಂಕಾಲ ತನಕ ಏನ್ ಪಾಠ ಹೇಳ್ಕೊಟ್ಟಿದ್ದಾರೆ ಏನ್ ಹೋಮ್ ವರ್ಕ್ ಅನ್ನ ಕೊಟ್ಟಿದ್ದಾರೆ ಟ್ಯೂಷನ್ ಹೋಗಿ ಟ್ಯೂಷನ್ ಇಲ್ಲಿ ಟ್ಯೂಷನ್ ಕೂಡ ಫ್ರೀಯಾಗಿ ಆಗಿ ಹೇಳ್ಕೊಡ್ತಿದಾರಂತೆ ಯಾರು ಗೊತ್ತಿಲ್ಲ ನನಗೆ ಲೀಲಾ ಲೀಲಾ ಮೇಡಮ್ ಅವ್ರಿಗೆ ಮೇಡಮ್ ಲೀಲಾ ಮೇಡಮ್ ಅವರು ನಿಮಗೆ ಹೃದಯ ಪೂರ್ವಕ ಅಭಿನಂದನೆಗಳು ಮೇಡಮ್ ನಮ್ಮ ಕಡೆಯಿಂದ ಈ ಬೆಟ್ಟಗೇರಹಳ್ಳಿ ಶಾಲೆಯ ಕಡೆಯಿಂದ ಗ್ರಾಮಸ್ಥರಕ್ಕೆ ಹೃದಯ ಪೂರ್ವಕ ಅಭಿನಂದನೆಗಳು ಯಾರು ಮಾಡ್ತಾರೆ ಆ ದುಡ್ಡಿಲ್ಲ ಅಂದ್ರೆ ಯಾರು ಏನು ಮಾಡಲ್ಲ ಅಂತದಲ್ಲಿ ಫ್ರೀ ಆಗಿ ನಮ್ಗೆ ಮಕ್ಕಳು ನಮ್ಮ ಬೆಟಗೇರಳ್ಳಿ ಶಾಲೆ ಮಕ್ಕಳು ಬೆಳಿಬೇಕು ಬಾಳ್ಬೇಕು ಅನ್ನೋ ಕನ್ಸಿಟ್ಕೊಂಡಿದಾರಲ್ಲ ಇಂತ ಒಂದು ಇವ್ರಿಗೆ ನಾವು ಕೈ ಜೋಡಿಸಿ ಅವ್ರಿಗೆ ಮುಂದೆ ಕರ್ಕೊಂಡೋಗ್ಬೇಕಾಗುತ್ತೆ ಹಾಗೆ ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ ಈ ಒಂದೊಂದು ನಿಮಿಷಲ್ಲಿ ಮುಗಿಸಿ ಬಿಡ್ತೇನೆ ನನ್ನ ಭಾಷಣ ಹಾಗೆ ಹ ಸುತ್ತಮುತ್ತಲು ಹಳ್ಳಿಯವರು ಎಲ್ರಿಗೂ ಕೂಡನು ನಮ್ಮ ಅಂಕಾಳಮ್ಮ ದೇವಿಯ ಆಶೀರ್ವಾದ ಸದಾ ಇರ್ಲಿ ನಿಮ್ಗೆಲ್ರಿಗೂ ಕೂಡನು ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಈ ಶಾಲೆಗೆ ಜಮೀನನ್ನು ಕೊಟ್ಟಿರುವಂತಹ ನಾರಾಯಣಪ್ಪ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳು ಹೇಳ್ತೀನಿ ಯಾಕಂದ್ರೆ ಒಂದಡಿ ಅಡಿ ಜಾಗ ಯಾರು ಕೊಡಲ್ಲ ಅಂತದಲ್ಲಿ ಇವ್ರು ಶಾಲೆ ಕೊಟ್ಟಿದಾರಲ್ಲ ಅವ್ರಿಗೆ ಹೃದಯ ಅಭಿನಂದನೆ ಹೇಳ್ತಾ ಹಾಗೆ ಮತ್ತೊಮ್ಮೆ ಆ ನಾ ಸೀನಾಪ್ಪ ಹೆಸರು ಹೇಳೋದು ಮರ್ತ ಬಿಟ್ಟೆ ಫುಲ್ ಆಗ್ತಾ ಇದ್ದಾರೆ ಮಕ್ಕಳ ಜೊತೆ ಹಂಗ ಮಾಡ್ರಿ ಹಿಂಗ ಮಾಡ್ರಿ ಅಂತ ಹೇಳ್ಕೊಡ್ತಾ ಇದಾರೆ ಈ ತರ ಜೋಶ್ ಎಲ್ರಲ್ಲಿ ಇದೆಯಲ್ಲ ಹಾಗೆ ಎಲ್ರೂ ಕಾರ್ಯಕ್ರಮ ಎಲ್ಲ ಊರಿನ ಎಲ್ಲಾ ಗ್ರಾಮಸ್ಥರು ಆಗಮಿಸಿ ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇದ್ದೀರಾ ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಹೃದಯ ಪೂರ್ವಕ ಅಭಿನಂದನೆಗಳು ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಮತ್ತೆ ಇನ್ನೊಂದ್ಸತಿ ಘೋಷಣೆ ಹೇಳೋದರ ಮುಖ ನನ್ನ ಭಾಷಣವನ್ನು ವಿರಾಮ ತಗೋತೇನೆ ಜೈ ಬಲೋ ಭಾರತ್ ಮಾತಾಕೆ ಬೆಡ್ಗೇರಲ್ಲಿ ಗ್ರಾಮಸ್ಥರಿಗೆ ಬಟ್ಗೇರಳ್ಳಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಕ್ಷಕರಿಗೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಹಾಗೆ ನಾಗೇಶ್ ಅವರು ನಮ್ಮ ರವಿ ಅಣ್ಣನವರು ಎಲ್ಲರೂ ಕೂಡ ಶಾಲೆಯ ಪರವಾಗಿ ಗಮನ ಜಾಸ್ತಿ ಇಟ್ಟಿದ್ದಾರೆ ಹಾಗೆ ಮಕ್ಕಳ ತಂದೆ ತಾಯಿ ಕೂಡ ಶಾಲೆಯ ಬಗ್ಗೆ ಒಳಗನ್ನ ತೋರಿಸ್ಬೇಕು ಜಾಸ್ತಿ ಯಾಕಂದ್ರೆ ಏನ್ ನೀವು ಬಿಸಿಲಲ್ಲಿ ಗಾರೆ ಕೆಲಸ ಮಾಡಿ ಮಕ್ಕಳನ್ನ ಸಾಕ್ತಾ ಇದ್ದೀರೋ ಹುಟ್ಟಿದ ಮೇಲೆ ಸಾಯಲೇಬೇಕು ಮಧ್ಯದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಬೇಕು ಅನ್ನೋ ಚಿಕ್ಕ ಆಸೆ ಪ್ರತಿಯೊಬ್ಬರಲ್ಲೂ ಕೂಡ ಆದ್ರಿಂದ ಏನ್ ಮಾಡ್ತೀವೋ ಏನ್ ಮಾಡಿಲ್ವೋ ಗೊತ್ತಿಲ್ಲ ಶಾಲೆ ಅಭಿವೃದ್ಧಿ ಮಾಡೋಣ ಶಾಲೆಯ ಜೊತೆ ಬೆಡ್ಗಾರಲ್ಲಿ ಎಲ್ಲಾ ಗ್ರಾಮಸ್ಥರು ಶಿಕ್ಷಕರ ಜೊತೆ ಇರಬೇಕು ಅವ್ರ ಜೊತೆ ನಾವು ಕೂಡ ಇರ್ತೇವೆ ಎಲ್ಲ ಕೈ ಜೋಡಿಸಿ ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಣ ಅಂತ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಂತೇನೆ ಯಾಕಂದ್ರೆ ಇಂತ ಅದ್ಭುತವಾದ ಮಕ್ಕಳನ್ನ ಯಾವ್ದಕ್ಕೂ ಕಮ್ಮಿ ಇಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಷ್ಟು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾರೆ ಭಾಷಣ ಮಾಡ್ತಾರೆ ಹಾ ಚೆನ್ನಾಗಿದೆ ಮೇಡಮ್ ನಿಮ್ಗೆ ಮತ್ತೊಮ್ಮೆ ನಿಜವಾಗ್ಲೂ ಹೇಳ್ತೀನಿ ಗರ್ವದಿಂದ ಹೇಳ್ತೀನಿ ನನ್ನ ಮನಸ್ಫೂರ್ತಿಯಾಗಿ ಹೇಳ್ತೀನಿ ನಿಮ್ಮತ್ತ ಒಂದು ಶಿಕ್ಷಕರಲ್ಲಿ ಬೆಡ್ಗೆರೆ ಸಿಕ್ಕಿರೋದು ನಿಜವಾಗ್ಲೂ ಅದೃಷ್ಟ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಯಾಕೆ ಅಂದ್ರೆ ಮತ್ತೆ ಏನು ಮಾತಾಡಕ್ಕೆ ಹೋಗಲ್ಲ ಹೆಚ್ಚಿಗೆ ಹೋಗಲ್ಲ ಈ ಬೆಡ್ಗೆರೆ ಸಿ ಆರ್ ಪಿ ಮೇಡಮ್ ಎಲ್ಲಾದ್ರು ಹೌದ್ರಾ ಓಕೆ ನಿಜವಾಗ್ಲೂ ಹೇಳ್ತಾ ಇದೀನಿ ಬೆಡ್ಗೇರಲ್ಲಿ ಶಾಲೆಗೆ ಏನೇ ಬೇಕಂದ್ರು ಏನೇ ಬೇಕು ನಮ್ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯ ಮಾಡಕ್ಕೆ ಸದಸ್ಯರಾಗಿರ್ತೇವೆ ಗ್ರಾಮಸ್ಥರು ಕೂಡ ನಮ್ ಸಹ ಸಹಕಾರ ಕೊಟ್ರೆ ತಾಲೂಕಲ್ಲಿ ಒಳ್ಳೆ ಒಂದು ಶಾಲೆಯನ್ನ ಇಲ್ಲಿ ಅಭಿವೃದ್ಧಿ ಪಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ ಪಡ್ತೀನಿ ಯಾವುದೇ ಕಾರಣಕ್ಕೂ ಶಾಲೆಯಲ್ಲಿ ನಾವು ರಾಜಕೀಯ ಮಾಡೋದು ಬೇಡ ನಾನಿರೋದು ಕರ್ನಾಟಕ ರಾಷ್ಟ್ರ ತಾಲೂಕು ಅಧ್ಯಕ್ಷನು ನಾನ್ ಬಿಜೆಪಿ ಕಾಂಗ್ರೆಸ್ ಜನ ಯಾವ ಪಕ್ಷದಲ್ಲೂ ಇಲ್ಲ ಕನ್ನಡ ಅಂದ್ರೆ ಅಷ್ಟೇ ಕನ್ನಡದಲ್ಲಿ ರಾಜ ಅವರ ವಿಚಾರನೇ ಇಲ್ಲ ಕನ್ನಡಕ್ಕೋಸ್ಕರ ನಾನು ಪ್ರಾಣ ಬ್ಯಾಕಾದ ಕೂಡ ಸದಾ ಸಿದ್ಧಿರಿದ್ದೀನಿ ಅದಕ್ಕೋಸ್ಕರ ನೀವೆಲ್ಲ ಕೈ ಜೋಡಿಸಿ ಒಂದು ಶಾಲೆಯ ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾ ಈ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ